ಚುನಾವಣಾ ಪ್ರಚಾರದ ವೇಳೆ ರೈತರು ಮತ್ತೆ ಯತೀಂದ್ರ ನಡುವೆ ಮಾತುಕತೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಕೆಲ ರೈತರು ಸಿಟ್ಟಾಗಿ ಅವರ ವಿರುದ್ಧ ಮಾತನಾಡಿದ್ದಾರೆ. ಬೇಡಿಕೆ ಈಡೇರದೇ ಇದ್ರೆ ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಮೂರು ಗ್ರಾಮಗಳಿಂದಲೂ ಕೂಡ ಚುನಾವಣೆ ಬಹಿಷ್ಕಾರ ಮಾಡೋ ಒಂದು ವಾರ್ನಿಂಗ್ ಅನ್ನ ಯತೀಂದ್ರ ಅವರಿಗೆ ನೀಡಿದ್ದಾರೆ. ಚಾಮರಾಜನಗರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಸುನಿಲ್ ಬೋಸ್ ಪರ ಅವರು ಪ್ರಚಾರಕ್ಕೆ ತೆರಳಿದ್ರು. ಪ್ರಚಾರ ಕೈಗೊಂಡಿದಂತ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧ ಈಗ ಕೆಲ ರೈತರು ಸಿಟ್ಟಾಗಿದ್ದಾರೆ, ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ನಂಜನಗೂಡು ತಾಲೂಕು ಮಲ್ಲೂಪುರ ವ್ಯಾಪ್ತಿಯಲ್ಲಿ ಪ್ರಚಾರ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆದಂತಹ ಘಟನೆ ಇದು. ಆ ಭಾಗದಲ್ಲಿ ಒಂದು ಸಕ್ಕರೆ ಕಾರ್ಖಾನೆ ಇದೆ. ಆ ಸಕ್ಕರೆ ಕಾರ್ಖಾನೆ ಹೇಳೋದಾದ್ರೆ ಬನ್ನಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆ ಅಂತ. ಈ ಬಳಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ಹಲವು ದಿನಗಳಿಂದ ಪ್ರತಿಭಟನೆ ನಡೆಸ್ತಾ ಇರುವಂತಹ ರೈತರು ಯಾರು ಕೂಡ ನಮ್ಮ ಸಮಸ್ಯೆನ ಆಲಿಸ್ಲಿಲ್ಲ. ಪ್ರತಿಭಟನಾಕಾರರ ಬಳಿ ಮತಯಾಚನೆ ಮಾಡೋದಕ್ಕೆ ಯತೀಂದ್ರ ಮುಂದಾದ್ರು. ಈ ಸಂದರ್ಭದಲ್ಲಿ ಸಿಟ್ಟಾದಂತ ಕೆಲ ರೈತರು ನಮ್ಮ ಸಮಸ್ಯೆನ ಯಾರು ಕೂಡ ಕೇಳ್ತಾ ಇಲ್ಲ, ಈ ವೇಳೆ ಯತೀಂದ್ರ ಅವರಿಗೆ ಬೇಡಿಕೆ ಈಡೇರಿಸುವಂತೆ ಒತ್ತಾಯ ಮಾಡಿದ್ರು.
ನಮ್ಗ ಸೌಲಭ್ಯ ಕೊಟ್ಟರೆ ಮಾಡಿ, ನಮ್ಮ ಮಾತ್ರ ಬೆಲೆ ಬ್ಯಾಡಿ.